ನರೇಗಾ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮಸಭೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಯಕ್ರಮದ ಕ್ರಿಯಾ ಯೋಜನೆ ತಯಾರಿಸುತ್ತಿದ್ದು, ಫಲಾನುಭವಿಗಳು ಬೇಡಿಕೆ ಸಲ್ಲಿಸಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಎಂದು ತಾಲೂಕು ಪಂಚಾಯಿತಿಯ ಎಡಿ ಪಿಎಸ್ ಕಸನಕ್ಕಿ ಹೇಳಿದರು. ಶುಕ್ರವಾರ ತಾಲೂಕಿನ ನಾಗರಬೆಟ್ಟ ಗ್ರಾಮದ ಮಾರುತೇಶ್ವರ ದೇವಾಲಯದಲ್ಲಿ ನಾಗರಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ನರೇಗಾ ಯೋಜನೆ ನೆರವಾಗಿದೆ. ಕೂಲಿಕಾರರಿಗೆ ಕೆಲಸ ನೀಡುವುದರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಆಸ್ತಿಗಳ ಸೃಜನೆ ಆಗಬೇಕಿದೆ ಎಂದರು.
ಅಧೀನದಲ್ಲಿ ತಮ್ಮ ಇಲಾಖಾ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ನರೇಗಾದನ್ನು ಸಹಿತ ಯಾವ್ಯಾವ ಕಾಮಗಾರಿಯನ್ನು ತೆಗೆದುಕೋಬೇಕು ಸಹಿತ ಹೇಳಿದರು. ನಾವೊಂದು ಎಲ್ಲ ರೈತರಿಗೆ ಒಂದು ಏನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಪ್ಪ ಅಂತಂದ್ರ, ನಾವ್ ಎಲ್ಲಾರು ಏನ್ ಮಾಡ್ತೇವೆ ಅಂತಂದ್ರ ಕ್ರಿಯಾಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸುಮ್ ಕುಂದಿರ್ತೇವೆ. ಆಮೇಲೆ ಯಾವಾಗ ಬಂದ್ ನಮ್ಗೆ ಅವಾಗ ಒಮ್ಮೆ ಇದಾಗ್ಬಿಡ್ತೈತಿ, ಇಲ್ರಿ ನಾವು ಒಂದು ಗಿಡ ಹಚ್ಬೇಕಾಗಿತ್ತು, ನಾವು ಪ್ಲಾಂಟೇಶನ್ ಮಾಡ್ಬೇಕಾಗಿತ್ತು ಅಂತೇಳಿ ಅವಾಗ ಇದು ಮಾಡ್ತೀರಿ. ಅವಾಗ ಇಲ್ರಿ ಈಗ ಬರಲ್ಲ ಅಂತ ಅವ್ರು ಹೇಳಕ್ ಕೊಡ್ಬಿಡುದು, ಆಮೇಲೆ ನೀವು ಅದರ ಆಸಕ್ತಿಯನ್ನು ಕಡಿಮೆ ಮಾಡ್ಕೊಳ್ಳಿ, ಹಿಂಗಾಗ್ತಾ ಇದೆ. ಅದಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಸವಿಸ್ತಾರವಾಗಿ, ಯಾಕಂದ್ರ ನಮ್ಮ ರೈತರು ಕೇವಲ ಈ ಸಜ್ಜಿ ತೊಗರಿ ಇದ್ರ ಬೆಳೆದಕ್ಕಿಂತ ನಾವು ಈ ತೋಟಗಾರಿಕೆ ಬೆಳೆಗಳನ್ನ ಮಾಡ್ಕೊಂಡು ಸಾಕಷ್ಟು ಆರ್ಥಿಕವಾಗಿ ಸಬಲರಾಗ್ಬೋದು. ಅದಕ್ಕೆ ಅವಕಾಶ ಐತಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ. ಅದ್ರ ಸದುಪಯೋಗ. ಅದಕ್ಕೆ ಯಾರ, ಯಾಕಂದ್ರೆ ಎಲ್ಲಾ ರೈತರು ಇಲ್ಲಿ ಒಂದು ಗ್ರಾಮ ಸಭೆ ಬರಕಾಗಿಲ್ಲ, ಬಂದವರ ಸಹಿತ ತಮ್ಮ ಅಕ್ಕಪಕ್ಕದ ರೈತರಿಗೆ ಸಹಿತ ಮಾಹಿತಿಯನ್ನು ಮುಟ್ಟಿಸ್ಬೇಕಾಗಿತ್ತು. ನಮ್ಮ ಪಂಚಾಯತಿ ಅಭಿವೃದ್ಧಿ ಮಿತ್ರರು ಹೇಳಿದ್ರು ವೀರೇಶ್ ಅವರು, ಇಲ್ಲ ಇನ್ನೂ ಏನಪ್ಪಾ ಅಂತಂದ್ರ ನಮಗ ಅವಕಾಶ ಐತಿ ಅರ್ಜಿ ಕೊಡ್ಲಾಕ ಅಂತೇಳಿ. ಮುಖ್ಯವಾಗಿ ಪ್ರತಿ ಸಲದ ಕ್ರಿಯಾಯೋಜನೆ ತಯಾರಿಸೋದು ಬೇರೆ, ಈ ಸಲ ಕ್ರಿಯಾಯೋಜನೆ ತಯಾರಿಸೋದು. ನೇರವಾಗಿ ಸಾರ್ವಜನಿಕರಿಗೆ ಒಂದು ಅವಕಾಶ ಕೊಟ್ಬಿಟ್ಟಿದ್ರು. ಎಲ್ಲಿ ತನಕ? ನವೆಂಬರ್ ಐದನೇ ತಾರೀಕಿನ ತನಕ. ನವೆಂಬರ್ ಐದನೇ ತಾರೀಕಿನ ತನಕ ಯಾರಾದ್ರೂ ತಮ್ಮ ಮೊಬೈಲ್ ಮೂಲಕನ ಏನಪ್ಪಾ ಅಂದ್ರ ನಮಗಿಂತ ಒಂದು ಕೆಲಸ ಪಂಚಾಯತಿ ಬರಲ್ಲ, ಇಂಥ ಕೆಲಸ ಬೇಕು ಅಂತೇಳಿ ಒಂದು ಕೃಷಿ ಹೊಂಡ ಇರ್ಬೋದು, ಬದು ನಿರ್ಮಾಣ ಇರ್ಬೋದು, ಯಾವ್ದಾದ್ರು ತೋಟ ಬೆಳೆಗೆ ಸಂಬಂಧಪಟ್ಟಂತ ನಿಂಬೆ ಸಸಿ ಇರ್ಬೋದು, ಆಮೇಲೆ ಇಂಥ ತೆಂಗಿನ ಬೆಳೆ, ಈ ಒಂದು ಕಾಮಗಾರಿಗಳೇನಪ್ಪ ಅಂದ್ರ ತಾವು ಆನ್ಲೈನ್ದಾಗ ಅರ್ಜಿ ಹಾಕ್ಬಿಟ್ರೆ ನೇರವಾಗಿ ನಮ್ಮ ಪಿ ಡಿ ಒ ಲಾಗಿನ್ ಬರ್ತೈತೆ. ಅವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಏನಪ್ಪ ಅಂದ್ರ ಈ ಹಾಕಿದಂತ ಅರ್ಜಿ ಸ್ವಲ್ಪ ಈ ಅನುಮೋದನೆಯನ್ನ ಗ್ರಾಮ ಸಭೆಯಲ್ಲಿ ತಗೊಂತಾರ ಅವ್ರು. ಅದಕ್ಕೆ ಇನ್ನೂ ಏನು ಅವಕಾಶ ಇಲ್ಲ, ಇನ್ನೂ ಇವತ್ತೊಂದಿನ ಅವಕಾಶ ಐತಮ್ಮ. ಯಾಕಂದ್ರೆ ಇವತ್ತು ಗ್ರಾಮ ಸಭೆದಾಗ ಎಲ್ಲ ಕಾಮಗಾರಿಗಳನ್ನ ಓದಿ ಹೇಳ್ಬೇಕಾಕತ್ ನಾವು.
ಪಿಡಿಒ ವೀರೇಶ್ ಹೂಗಾರ್ ಮಾತನಾಡಿ, ಮಹಾತ್ಮಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾರ್ಮಿಕ ಕಾರ್ಮಿಕ ಆಯವ್ಯಯ ತಯಾರಿಸಲು ಕಾರ್ಮಿಕರಿಂದ ಬೇಡಿಕೆ ಪಡೆಯಲಾಗುತ್ತಿದೆ. ವೈಯಕ್ತಿಕ ಹಾಗೂ ಸಮುದಾಯ ಕಾಮಗಾರಿಗಳ ಬೇಡಿಕೆ ಸಲ್ಲಿಸಬಹುದು ಎಂದರು.
ಸಿದ್ದಪ್ಪ ಚಲವಾದಿ ದನದ ಕೊಟ್ಟಿಗೆ, ಕನಕಪ್ಪ ವಡಗೇರಿ ದನದ ಕೊಟ್ಟಿಗೆ, ಶಿವ ಅಮೌಂಟ್ ಒಂದು ಫಿಕ್ಸ್ ಇರ್ತದೆ. ಆ ಫಿಕ್ಸ್ ಅಮೌಂಟ್ ಒಳಗೆ ಕೂಲಿ ಅಮೌಂಟ್ ಇರ್ತದೆ.
ದನದ ಕೊಟ್ಟಿಗೆ ನಲ್ವತ್ಮೂರು ಸಾವಿರ ರೂಪಾಯಿ ಐತಿ, ಅರವತ್ತೆಂಟು ಸಾವಿರ ರೂಪಾಯಿ ಮೇಕೆ ಶೆಡ್ ಐತಿ. ಅರವತ್ತೆಂಟು ಸಾವಿರ, ಹಾಂ ಅರವತ್ತೆಂಟು ಸಾವಿರ ಮೇಕೆ ಶೆಡ್, ನಲ್ವತ್ಮೂರು ಸಾವಿರ ದನದ ದೊಡ್ಡಿ.
ಹಾಂ, ಇನ್ನೊಂದು ತಮ್ಗೆ ಹೇಳದಂತೆ ಕಾಮಗಾರಿ ಪಟ್ಟಿ ಜಾಸ್ತಿ ಇದೆ. ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಕಾಮಗಾರಿಗಳನ್ನ ಮಾತ್ರ ಆದ್ಯತೆಗೆ ಅನುಸಾರವಾಗಿ ಅನುಮೋದನೆ ಆಗ್ತದೆ. ಯಾಕಂದ್ರೆ ಅದು ಏನು ನಮ್ಮ ಜ ಒಂದು ಮಾನವ ದಿನಗಳ ಗುರಿ ಏನಿರ್ತದೆ ಅಷ್ಟರೊಳಗೆ ಇದು ಅನುಮೋದನೆ ತಗೋ ಕೊಡ್ಬೇಕಾಗ್ತದೆ. ಇಲ್ಲಿ ಏನಾದರೂ ಯಾವ್ದಾದ್ರು ಕಾಮಗಾರಿ ತೆಗೆದಿದ್ರೆ ಹೇಳ್ಬೋದು, ಇಲ್ಲ ಕಾಮಗಾರಿ ಪಟ್ಟಿಗೆ ಅನುಮೋದನೆ ಕೊಟ್ಟದಂತ ಅಂದ್ಕೊಂಡು ನಾವು ಆದ್ಯತೆ ಪಟ್ಟಿಗೆ ಅನುಸಾರವಾಗಿ ನಾವು ಕ್ರಿಯಾಯೋಜನೆಯನ್ನು ಅನುಮೋದನೆಗಾಗಿ ಮೇಲಾಧಿಕಾರಿಗಳಿಗೆ ಕಳಿಸ್ತಾ ಇದ್ವಿ. ಸಿದ್ದಣ್ಣ ಶಿವಲಿಂಗಪ್ಪ ಮದ್ರಿ ದನದ ಕೊಟ್ಟಿಗೆ, ಸಾಯಿಬಣ್ಣ ಮದ್ರಿ ದನದ ಕೊಟ್ಟಿಗೆ, ಅನಂತರ ಖಾತಾ ಉತ್ತಾರಿ ಎಲ್ಲ ದಾಖಲೆ ಅಂತ ತಮ್ಮ ಜಾಬ್ ಕಾರ್ಡ್ ಎಲ್ಲ ಸಮೇತ ದಾಖಲೆಗಳನ್ನು ಸಲ್ಲಿಸಬೇಕು. ಅನಂತರ ಅದನ್ನು ಫೈನಲ್ ಮಾಡ್ತಾ ಇದ್ದೀವಿ, ಅನುಮೋದನೆ ತಗೋತಾ ಇದ್ದೀವಿ ಕ್ರಿಯಾಯೋಜನೆಯನ್ನ. ಇನ್ನು ಮಲಗಲ್ದಿನಿ ಗ್ರಾಮದಲ್ಲಿ ಈರಪ್ಪ ಪ್ಯಾಟಿ ಬದು ನಿರ್ಮಾಣ, ಕಸ್ತೂರ್ಬಾಯಿ ಪ್ಯಾಟಿ ತಡೆಗೋಡೆ ನಿರ್ಮಾಣ, ರಫೀಕ್ ಅರಸ್ನಾಳ ಬದು ನಿರ್ಮಾಣ. ವಸತಿ ಯೋಜನೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮನೆಗಳು ಮಂಜೂರಾಗಿದ್ದು ಅದು ನವೆಂಬರ್ ಮೂವತ್ತಕ್ಕೆ ಡೇಟ್ ಲಾಸ್ಟ್ ಕೊನೆ ಕೊನೆಗಿತ್ತು. ಆ ಮುಂಚೆ ಆಯ್ಕೆ ಆಗದೇ ಇರೋ ಕಾರಣ ಅದನ್ನ ಮುಂದೆ ಡೇಟ್ ಮುಂದುವರಿಸಿರಲಿಲ್ಲ. ಕೆಲವು ಕೆಲವು ನಾಲ್ಕು ದಿನಗಳ ಮುಂಚೆ ಮತ್ತೆ ಒಂದು ಆದೇಶ ಆಗಿದೆ. ಈ ತಿಂಗಳ ಕೊನೆಗೆ ಒಂದು ಬಸವ ವಸತಿ ಯೋಜನೆ ಹಾಗೂ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಆಯ್ಕೆ ಮಾಡಿ ಕಳಿಸ್ರಿ ಅಂತೇಳಿ ಒಂದು ಆದೇಶ ಇದೆ. ಒಟ್ಟು ನಮ್ಮ ಗ್ರಾಮ ಪಂಚಾಯತ್ಗೆ ಇಪ್ಪತ್ತೈದು ಮನೆಗಳು ಬಸವ ವಸತಿ ಯೋಜನೆಗಳಿವೆ, ಇದು ಜನರಲ್. ಆಮೇಲೆ ಅಂಬೇಡ್ಕರ್ ವಸತಿ ಯೋಜನೆ ಒಳಗ ಮೂರು ಎಸ್ ಸಿ ಸಂಬಂಧಪಟ್ಟಂಗೆ, ಐದು ಎಸ್ ಟಿ ಸಂಬಂಧಪಟ್ಟಂಗೆ ಮನೆಗಳು ಮಂಜೂರಾಗಿವೆ. ಏನು ಈಗ ನಾವು ಮನೆಗಳನ್ನ ಮಂಜೂರಾತಿಗೋಸ್ಕರ ನಮ್ಮ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಆ ಅರ್ಜಿ ಸಲ್ಲಿಸಿದಂಥ ಕಾಮಗಾರಿ ಏನು ಫಲಾನುಭವಿ ಪಟ್ಟಿ ಇದೆ, ಅದು ನಮ್ಮ ಈ ರೇಷಿಯೋಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಏನು ಮೂರು ಎಸ್ ಸಿ ಇದಾವೆ, ಎಸ್ ಸಿ ಬೇಡಿಕೆ ಜಾಸ್ತಿ ಇದೆ. ಒಂದು ಎಂಟು ಜನ ಪರಿಶಿಷ್ಟ ಜಾತಿ ಅವರು ಅರ್ಜಿ ಸಲ್ಲಿಸಿದ್ದಾರೆ, ಕೇವಲ ಮೂರು ಮಾತ್ರ ಅದಕ್ಕೆ ಅವಕಾಶ ಇದೆ. ಈ ಗ್ರಾಮ ಸಭೆ.
ಸಭೆಯಲ್ಲಿ ಬಸವ ವಸತಿ ಯೋಜನೆಯ ಇಪ್ಪತ್ತೈದು ಮನೆ, ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಏಳು ಮನೆಗಳು, ಒಟ್ಟು ಮೂವತ್ಮೂರು ಮನೆ ಮಂಜೂರಾತಿಗೆ ಇನ್ನೊಂದು ಗ್ರಾಮಸಭೆಯಲ್ಲಿ ಚರ್ಚಿಸುವಂತೆ ಸಭೆಯಲ್ಲಿ ಸದಸ್ಯರು ಹಾಗೂ ಗ್ರಾಮಸ್ಥರು ತೀರ್ಮಾನಿಸಿದರು. ಸಭೆಯಲ್ಲಿ ನಾಗರಬೆಟ್ಟ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನ ವಾಟರ್ ಮ್ಯಾನ್ನಿಂದ ಆಗುತ್ತಿದೆ ಎಂದು ಸಭೆಯಲ್ಲಿ ಗ್ರಾಮಸ್ಥರು ಗಮನಕ್ಕೆ ತಂದರು ಮತ್ತು ಗ್ರಾಮದಲ್ಲಿ ಸ್ವಚ್ಛತೆಗೆ ಸ್ವಚ್ಛತಾಗಾರ ನೇಮಕಾತಿ ಮಾಡಿಕೊಳ್ಳಲು ಒತ್ತಾಯಿಸಿದರಲ್ಲದೆ ವಿದ್ಯುತ್ ದೀಪ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಗ್ರಂಥಾಲಯ ಸಮಸ್ಯೆ, ಶುದ್ಧ ಕುಡಿಯುವ ನೀರಿನ ಘಟಕ ಸಮಸ್ಯೆ, ರಸ್ತೆಗಳ ಸಮಸ್ಯೆ ಸೇರಿದಂತೆ ಅನೇಕ ಮೂಲಭೂತ ಸಮಸ್ಯೆಗಳ ಕುರಿತು ಸಭೆಯಲ್ಲಿ ಗ್ರಾಮಸ್ಥರು ಗಮನಕ್ಕೆ ತಂದರು ಮತ್ತು ಅಂಗನವಾಡಿ ಸ್ಥಳಾಂತರಕ್ಕೆ ಈ ವೇಳೆ ಬೇಡಿಕೆಯನ್ನ ಸಲ್ಲಿಸಿದರು.
ಇಲ್ಲಿ ನಾವು ತಂದಾಕಂದ್ರೆ ಸಾರ್ವಜನಿಕರು ನಾವು ತಂದಾಕಂದ್ರೆ ನೀವು
ಅಲ್ಲಿ ಪಂಚಾಯತ್ಯಾಗ ಐತಿ.
ಕೊಡ್ರಿ, ಎಲ್ಲ ಸಾರ್ವಜನಿಕರು.
ಕೃಷಿ, ತೋಟಗಾರಿಕೆ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ವಿದ್ಯುತ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿಯನ್ನ ನೀಡಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಮಪ್ಪ ಪ್ಯಾಟಿ, ಉಪಾಧ್ಯಕ್ಷೆ ಪ್ರೇಮಾ ಚಲವಾದಿ, ಶರಣಗೌಡ ಸಿದ್ದರೆಡ್ಡಿ, ಭೀಮಣ್ಣ ಪೂಜಾರಿ, ನೀಲಪ್ಪ ಮದ್ರಿ, ಕಾಶಪ್ಪ ಮಾದರ್, ಕಸ್ತೂರಿ ಮನ್ನೂರ್, ಲಕ್ಷ್ಮೀ ಶಿವಯೋಗಿಮಠ್, ಪರವ ಪರಮವ್ವ ಪಾಟೀಲ್, ದೇವಮ್ಮ ರಕಸ್ಗಿ, ರೇಣುಕಾ ಬಿರಾದರ್, ವೀರೇಶ್ ಪ್ಯಾಟಿ, ಯಲ್ಲಪ್ಪ ಚಲವಾದಿ, ವೀರೇಶ್ ಪಾಟೀಲ್, ಕಾಂತು ಮನ್ನೂರ್, ಸಿದ್ದರಾಯ ಬಿರಾದರ್, ಕೃಷಿ ಅಧಿಕಾರಿ ಅಶೋಕ್ ಕಾಂಬ್ಳೆ, ತೋಟಗಾರಿಕೆ ಇಲಾಖೆಯ ವಿಲಾಸ್ ರಾಠೋಡ್, ಅರಣ್ಯ ಇಲಾಖೆಯ ಬಸವರಾಜ್ ಬ್ಯಾಕೋಡ್, ಸಮಾಜ ಕಲ್ಯಾಣ ವಾರ್ಡನ್ ಮಹಂತೇಶ್ ತಳಿಕೋಟಿ, ವಿದ್ಯುತ್ ಇಲಾಖೆಯ ಎಂಜಿ ಸಜ್ಜನ್, ಪಂಚಾಯಿತಿ ಕಾರ್ಯದರ್ಶಿ ಅಯ್ಯಪ್ಪ ಮಲ್ಗಲ್ದಿನ್ನಿ, ನಾಗಪ್ಪ ವಾಲಿಕಾರ್, ಬಸಲಿಂಗಪ್ಪ ನಿರ್ಮಂಚಿ ಸೇರಿದಂತೆ ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು, ನಾಗರಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.